ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, Sahana satwik aduge mane YouTube ಚಾನಲ್ಗೆ ಸ್ವಾಗತ. ಇವತ್ತು ಉತ್ತರ ಕರ್ನಾಟಕ ಸ್ಪೆಷಲ್ ಕಡಲೆ ಸೊಪ್ಪಿನ ಪಲ್ಯ ಮತ್ತು ಹಕ್ಕರ್ಕಿ ಪಚಡಿ ಮಾಡೋದು ಹೆಂಗಂತ ನೋಡೋಣ್ರಿ. ಇವತ್ತು ತುಂಬ ಸಖತ್ತಾಗಿರುತ್ತೆ ರೀ. ಈ ಥರ ಜೋಳ ಬಿಸಿ ಬಿಸಿ ಜೋಳದ ರೊಟ್ಟಿಗೆ ಈ ಪಚಡಿ, ಬಿಸಿ ಬಿಸಿ ರೊಟ್ಟಿಗೆ ಈ ಥರ ಕಡಲೆ ಸೊಪ್ಪಿನ ಪಲ್ಯ ಮತ್ತು ಪಚಡಿ, ಹಕ್ಕರ್ಕಿ ಪಚಡಿ ಹಚ್ಕೊಂಡು ತಿಂದುಬಿಟ್ರೆ ತುಂಬ ಸಖತ್ತಾಗಿರುತ್ತೆ ರೀ. ಮಾಡೋದು ನೋಡೋಣ ಬರ್ರಿ. ಒಂದು ಪಾತ್ರೆ ಇಟ್ಕೊಂಡು ಗ್ಯಾಸ್ ಆನ್ ಮಾಡ್ಕೊಂಬಿಟ್ಟು ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ ರೀ. ನೋಡಿರಿ, ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಬಿಟ್ಟು ಎಣ್ಣೆ ಕಾಯಕ್ಕೆ ಬಿಡೋಣ ರೀ. ಕಾದ ನಂತರ ಎರಡು ಬೆಳ್ ಬೆಳ್ಳುಳ್ಳಿ ತೊಗೊಂಡು ಚಚ್ಚಿಬಿಟ್ಟು ಹಾಕ್ಕೊಳ್ಳೋಣ ರೀ. ಎಣ್ಣೆ ಬಿಸಿ ಆದ ನಂತರ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ ರೀ. ಉಪ್ಪು ಹಾಕೊಂಬಿಟ್ಟು ಇವಾಗ ಕಡಲೆ ಸೊಪ್ಪು ಎಲ್ಲ ಬಿಡಿಸಿ ಈ ಥರ ಬಿಡಿಸ್ಕೊಂಡು ಬಂದಿರುತ್ತೆ ರೀ. ಅದೆಲ್ಲ ತೊಳೆದ್ಬಿಟ್ಟು ಚೆನ್ನಾಗಿ ತೊಳಿಬೇಕ್ರಿ. ತೊಳೆದ್ಬಿಟ್ಟು ಇವಾಗ ಹಾಕ್ಕೊಳ್ಳೋಣ ರೀ. ಎಲ್ಲ ಸೊಪ್ಪನ್ನು ಹಾಕ್ಕೊಳ್ಳೋಣ ರೀ. ಹಾಕೊಂಬಿಟ್ಟು ಅದೆಲ್ಲ ಕುದೀತೈತ್ರಿ ನೋಡಿರಿ. ಈ ಥರ ಎಲ್ಲ ಕಡೆ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಮಿಕ್ಸ್ ಮಾಡ್ಕೊಂಬಿಟ್ಟು ಎಣ್ಣೆ ಒಳಗೆ ಕುದೀತೈತ್ರಿ. ಕುದ್ದ ನಂತರ ತುಂಬ ಸಖತ್ತಾಗಿರೋಂಥ ಪಲ್ಯ ರೀ ಇದು. ತುಂಬ ಚೆನ್ನಾಗಿರುತ್ತೆ ರೀ. ಈ ಸೀಸನ್ ಒಳಗೆ ಅಷ್ಟೇ ಸಿಗತ್ತೆ ರೀ ಇದು. ಅದಕ್ಕೋಸ್ಕರ ಈ ಸೀಸನ್ ಒಳಗೆ ಮಾಡಿದ್ದೀನಿ ನೋಡಿರಿ. ನೋಡಿರಿ, ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ. ಚೆನ್ನಾಗೆಲ್ಲ ಸ್ವಲ್ಪ ಕುದಿಬೇಕ್ರಿ. ಕುದ್ದ ನಂತರ ಸ್ವಲ್ಪನೇ ಕುದ್ದು ಕುದ್ದು ಒಂದು ಸ್ವಲ್ಪ ಆಗತ್ತೆ ರೀ ಪಲ್ಯ ಇದು, ಚೆನ್ನಾಗಾಗತ್ತೆ ರೀ. ನೋಡಿರಿ, ಈ ಥರ ಎಲ್ಲ ಬಾಡಕ್ಕೆ ಬಿಡೋಣ, ಬಾಡ್ಸಕ್ಕೆ ಬಿಡೋಣ್ರಿ. ಎಲ್ಲ ಚೆನ್ನಾಗಿ ಬಾಡಿಸಿ ಎಲ್ಲ ಎಣ್ಣೆ ಒಳಗೆ ಬಾಡಿಸಿದ ಮೇಲೆ ನೋಡಿರಿ ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡ್ಕೊಂಬಿಟ್ಟು ಹಸಿ ಖಾರದ ಪೇಸ್ಟ್ ಹಾಕಿ ಎಲ್ಲ ಮಿಕ್ಸ್ ಮಾಡಿ ಒಂದು ಹನಿ ಒಂದು ಹನಿನ ನೀರು ಹಾಕ್ಕೊಳ್ಳೋಣ್ರಿ. ಸ್ವಲ್ಪನೇ ನೀರು ಹಾಕೊಂಬಿಟ್ಟು ಇವಾಗ ಕುದೀತೈತೆ ನೋಡಿರಿ. ಕುದ್ಮೇಲೆ ರೆಡಿಯಾಗಿದೆ ಪಲ್ಯ ನೋಡಿರಿ ಇದೆ. ಇವಾಗ ಹಕ್ಕರ್ಕಿ ಸೊಪ್ಪಿನ ಪಚಡಿ, ಒಂದು ಈರುಳ್ಳಿ, ಒಂದು ಟೊಮೊಟೊ, ಹಕ್ಕರ್ಕಿ ಸೊಪ್ಪು ಎಲ್ಲ ತೊಳೆದು ಈ ಥರ ಸಣ್ಣ ಸಣ್ಣದಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೋಬೇಕ್ರಿ. ಒಂದು ಈರುಳ್ಳಿ, ಆಮೇಲೆ ಸ್ವಲ್ಪ ಉಪ್ಪು, ಹಸಿ ಖಾರದ ಪೇಸ್ಟು ನೋಡಿರಿ. ಸ್ವಲ್ಪ ಉಪ್ಪು ಹಾಕೊಂಬಿಟ್ಟು ಹಸಿ ಖಾರದ ಪೇಸ್ಟ್ ಹಾಕೋಬೇಕ್ರಿ. ಹಾಕೊಂಬಿಟ್ಟು ಒಂದು ಸ್ವಲ್ಪ ಒಳ್ಳೆ ಎಣ್ಣೆ, ಅಡುಗೆ ಎಣ್ಣೆ ಹಾಕ್ಕೊಳ್ಳೋಣ್ರಿ. ಅಡುಗೆ ಎಣ್ಣೆ ಹಾಕೊಂಬಿಟ್ಟು ಒಂದು ಸ್ಪೂನ್ ಹಾಕ್ಕೊಳ್ರಿ ಸಾಕು. ಹಾಕೊಂಬಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡಿರಿ ಎಷ್ಟು ಚೆನ್ನಾಗಿರುತ್ತೆ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ನೋಡಿರಿ, ಹಕ್ಕರ್ಕಿ ಸೊಪ್ಪಿನ ಪಚಡಿ ರೆಡಿಯಾಗಿದೆ. ಇವಾಗ ಬಿಸಿ ರೊಟ್ಟಿ, ಕಡಲೆ ಸೊಪ್ಪಿನ ಪಲ್ಯ, ಜೋಳದ ರೊಟ್ಟಿ, ಆಮೇಲೆ ಪಚಡಿ, ಹಕ್ಕರ್ಕಿ ಪಚಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಈ ಪಲ್ಯ, ಈ ಪಚಡಿ, ಬಿಸಿ ಜೋಳದ ರೊಟ್ಟಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಒಳಗೆ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ.
ತುಕುರಿ.
ಧನ್ಯವಾದಗಳು ರೀ. ನೀವು ಈ ಥರ ಟ್ರೈ ಮಾಡಿರಿ.